ಹುಡುಕಿರಿ ನಿಮಗೆ ಸಿಗುವುದು ಎಂದಿರಿ, ಹುಡುಕುತ್ತಾಲೆಯ ಬಂದಿಹೆವು. ಕೋರಿರಿ ಎಲ್ಲವೂ ದೊರೆಯುವುದೆಂದಿರಿ, ಸರ್ವರು ನಿಮ್ಮನೆ ಕೇಳುವರು. ಹುಡುಕುತ ಕೇಳುತ್ತ ಬಂದಿಹೆವು, ನಿಮ್ಮಯ ವರಗಳ ಬೇಡುತ್ತಲೀ. ನೀ ನಡೆಸು ನಮ್ಮ ನೀ ನಡೆಸು, ನಿಮ್ಮಯ ಬೆಳಕಲಿ.
ಈ ದಿನದ ದೇವರ ವಾಕ್ಯ ಒಂದು ಪೇತ್ರ ಅಧ್ಯಾಯ ಮೂರು ವಾಕ್ಯಗಳು ಮೂರರಿಂದ ನಾಲ್ಕು. ಕೇಶವಿನ್ಯಾಸ, ಚಿನ್ನಾಭರಣದ ತೊಡುಗೆ, ನಯನವುರಾದ ಉಡುಗೆ ಈ ಮೊದಲಾದ ಹೊರಗಣ ಶೃಂಗಾರವೇ ನಿಮ್ಮ ಅಲಂಕಾರವಾಗಿರಬಾರದು. ಬದಲಿಗೆ ಶಾಶ್ವತವಾದ ಶಾಂತ ಹಾಗೂ ಸೌಮ್ಯ ಗುಣಗಳಿಂದ ಕೂಡಿದ ಅಂತರ್ಯದ ಭೂಷಣವೇ ನಿಮ್ಮ ಅಲಂಕಾರವಾಗಿರಲಿ. ಇದೇ ದೇವರ ದೃಷ್ಟಿಯಲ್ಲಿ ಅತಿ ಅಮೂಲ್ಯವಾದುದು. Praise the Lord. Bible verse of the day. First Peter chapter three verse three to four. Your beauty should not come from outward adornment, such as elaborate hairstyles and the wearing of gold jewelry or fine clothes. Rather, it should be that of your inner self, the unfading beauty of a gentle and quiet spirit, which is of great worth in God's sight.